ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಇದು ನಿಮಗೆ TET ಪರೀಕ್ಷೆ ಆಗಿರ್ಬೋದು, H S T R, G P S T R, P S T R ಮಾತ್ರ ಅಲ್ದಿರ ಪಿ ಡಿ ಒ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಪಿ ಎಸ್ ಐ ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಬಹಳನೇ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತಾ ಪ್ರಶ್ನೆನ ಹೇಳ್ತಾ ಇದ್ದೀನಿ. ಗಂಗರ ಕಾಲದಲ್ಲಿ ಆಡಳಿತಾತ್ಮಕ ವಿಭಾಗವಾಗಿದ್ದ ನಲನಾಡು ಯಾವುದನ್ನು ಪ್ರತಿನಿಧಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ನಾಲ್ಕು ದೊಡ್ಡ ನಗರಗಳ ಒಕ್ಕೂಟ, ನಾಲ್ಕು ನದಿಗಳಿಂದ ಆವೃತವಾದ ಪ್ರದೇಶ, ನಾಲ್ಕು ರಾಜ್ಯಗಳ ಸಾಮೂಹಿಕ ಆಡಳಿತ, ನಾಲ್ಕು ಹಳ್ಳಿಗಳ ಒಂದು ಘಟಕ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ ನಾಲ್ಕು, ನಾಲ್ಕು ಹಳ್ಳಿಗಳ ಒಂದು ಆಡಳಿತ ಘಟಕ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಗಂಗರ ಕಾಲದಲ್ಲಿ ನಲನಾಡು ಅನ್ನೋದು ಒಂದು ಸಣ್ಣ ಆಡಳಿತಾತ್ಮಕ ವಿಭಾಗ ಆಗಿರುತ್ತೆ. ಸೊ ನಲನಾಡು ಅಂತಂದ್ರೆ ನಾಲ್ಕು ಹಳ್ಳಿಗಳನ್ನ ಒಳಗೊಂಡಂತಹ ಒಂದು ಆಡಳಿತ ಘಟಕ ಅಥವಾ ಪ್ರದೇಶ ಅಂತ ಹೇಳಿ ಕರೀತಾರೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎರಡನೇ ಒಂದು ಪ್ರಶ್ನೆ ಎರಡನೇ ಪ್ರಶ್ನೆ ನೋಡಿ, ಕೃಷ್ಣಾ ಮೇಲ್ದಂಡೆ ಯೋಜನೆಯ ಭಾಗವಾಗಿರುವ ಆಲಮಟ್ಟಿ ಅಣೆಕಟ್ಟಿಗೆ ನೀಡಲಾದ ಮತ್ತೊಂದು ಹೆಸರು ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಏನಂತ ಹೆಸರು ಕೊಟ್ಟಿದ್ರು ಅಂತ. ಸೊ ಆಯ್ಕೆಗಳು ನೋಡ್ಲಿ, ರಾಮತೀರ್ಥ ಜಲಾಶಯ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ, ದೇವರಾಯನದುರ್ಗ ಜಲಾಶಯ, ಇಂದಿರಾ ಗಾಂಧಿ ಜಲಾಶಯ ಅನ್ನೋದು ಆಯ್ಕೆಗಳು. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಂದ್ಬಿಟ್ಟು ಏನಿರ್ಬೋದು ಗೆಸ್ ಮಾಡಿದ್ರಿ ಅಲ್ವಾ? ಎಸ್, ಆಪ್ಷನ್ ಎರಡು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಕೃಷ್ಣಾ ಮೇಲ್ದಂಡೆ ಯೋಜನೆಯ ಭಾಗವಾಗಿರ್ತಕ್ಕಂತಹ ಆಲಮಟ್ಟಿ ಏನು ಆಲಮಟ್ಟಿ ಅಣೆಕಟ್ಟಿಗೆ ಭಾರತದ ಮಾಜಿ ಪ್ರಧಾನಮಂತ್ರಿಯವರಾದಂತಹ ಬಹದ್ದೂರ್ ಶಾಸ್ತ್ರಿ ಅವರ ಹೆಸರನ್ನ ಇಡಲಾಗಿತ್ತು. ಇದನ್ನು ಅಧಿಕೃತವಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ಅಂತಲೂ ಕೂಡ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಮೂರನೇ ಒಂದು ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮ್ಯಾಂಗನೀಸ್ ನಿಕ್ಷೇಪಗಳು ಕಂಡುಬರುವ ಜಿಲ್ಲೆ ಯಾವುದು? ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮ್ಯಾಂಗನೀಸ್ ನಿಕ್ಷೇಪಗಳು ಕಂಡುಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಆಯ್ಕೆಗಳು ನೋಡಿ, ಬಳ್ಳಾರಿ, ಚಿಕ್ಕಮಗಳೂರು, ಶಿವಮೊಗ್ಗ, ಉತ್ತರ ಕನ್ನಡ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ ಮೂರು ಶಿವಮೊಗ್ಗ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಕರ್ನಾಟಕದಲ್ಲಿ ಕಬ್ಬಿಣದ ಅದಿರು, ಚಿನ್ನ ಮತ್ತು ಮ್ಯಾಂಗನೀಸ್ ನಿಕ್ಷೇಪಗಳು ಬಹಳ ಜಾಸ್ತಿ ಇರುವಂಥದ್ದು. ಅತಿ ಹೆಚ್ಚು ಮ್ಯಾಂಗನೀಸ್ ನಿಕ್ಷೇಪಗಳು ಕಂಡುಬರೋದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಸೊ ಆ ಬಳ್ಳಾರಿಯಲ್ಲೂ ಕೂಡ ಮ್ಯಾಂಗನೀಸ್ ನಿಕ್ಷೇಪಗಳಿದ್ದಾವೆ. ಸೊ ಜಾಸ್ತಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ.
ನೆಕ್ಸ್ಟ್ ಪ್ರಶ್ನೆ, ಆಳ್ವಾಸ್ ನುಡಿಸಿರಿ ಸಮ್ಮೇಳನವು ಪ್ರತಿ ವರ್ಷ ಯಾವ ಸ್ಥಳದಲ್ಲಿ ನಡೆಯುತ್ತದೆ ಅಂತ ಕೇಳಿದ್ದಾರೆ. ಎಲ್ಲಿ ನಡೆಯುತ್ತೆ ಆಳ್ವಾಸ್ ನುಡಿಸು ನುಡಿಸಿರಿ ಅಂತ? ಸೊ ಆಯ್ಕೆಗಳು ನೋಡಿ, ಮಂಗಳೂರು, ಧರ್ಮಸ್ಥಳ, ಮೂಡುಬಿದಿರೆ, ಉಡುಪಿ ಮತ್ತು ಉಡುಪಿ ಅಂತ ಕೊಟ್ಟಿದ್ದಾರೆ. ಸೊ ನಾಲ್ಕು ಆಯ್ಕೆ, ಮಂಗಳೂರು, ಧರ್ಮಸ್ಥಳ, ಮೂಡಬಿದಿರೆ ಮತ್ತು ಉಡುಪಿ ಅಂತ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ ಮೂರು ಮೂಡಬಿದಿರೆ ಅನ್ನೋದು ಸರಿಯಾದ ಆನ್ಸರ್. ಮೂಡುಬಿದಿರೆ ಅಂತ ಏನು ಹೇಳ್ತೀವಲ್ಲ, ಆಳ್ವಾಸ್ ನುಡಿಸಿರಿ ಸಮ್ಮೇಳನ ಅಂತಕ್ಕಂಥದ್ದು ಕನ್ನಡ ಸಾಹಿತ್ಯ, ಕಲೆ ಮತ್ತು ಸಂಸ್ಕೃತಿಯನ್ನು ಪ್ರತಿನಿಧಿಸ್ತಕ್ಕಂತಹ ಒಂದು ಉತ್ಸವ. ಸೊ ಪ್ರತಿ ವರ್ಷ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದಿರೆನಲ್ಲಿ ಈ ಒಂದು ಆಳ್ವಾಸ್ ನುಡಿಸಿರಿ ಅನ್ನೋ ಒಂದು ಉತ್ಸವ ನಡೆಯುವಂಥದ್ದು. ಸೊ ಆಪ್ಷನ್ ಏನೋ ಮೂರು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಐದನೇ ಪ್ರಶ್ನೆ, ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಪ್ರತಿಮೆಯ ಕೆಳಗೆ ಇರುವ ಪ್ರಸಿದ್ಧ ಶಾಸನವು ಯಾವ ಭಾಷೆಯಲ್ಲಿದೆ ಅಂತ ಕೇಳಿದ್ದಾರೆ. ಯಾವ ಭಾಷೆಯಲ್ಲಿದೆ ಹಾಗಾದ್ರೆ? ಸೊ ಆಯ್ಕೆಗಳು ನೋಡಿ ಇಲ್ಲಿ, ಪ್ರಾಕೃತ ಮತ್ತು ಕನ್ನಡ, ತಮಿಳು ಮತ್ತು ಸಂಸ್ಕೃತ, ಕನ್ನಡ ಮತ್ತು ಮರಾಠಿ, ತಮಿಳು ಮತ್ತು ಕನ್ನಡ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಆಪ್ಷನ್ ನಾಲ್ಕು ತಮಿಳು ಮತ್ತು ಕನ್ನಡ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಪ್ರತಿಮೆಯ ಕೆಳಗಡೆ ಕಂಡು ಬರ್ತಕ್ಕಂತಹ ಶಾಸನ ಎರಡು ಭಾಷೆಯಲ್ಲಿದೆ, ಕನ್ನಡ ಮತ್ತು ತಮಿಳು. ಸೊ ಈ ಒಂದು ವಿಶಿಷ್ಟತೆ ಆ ಒಂದು ಕಾಲದ ಧಾರ್ಮಿಕ ಮತ್ತು ಭಾಷಾ ವೈವಿಧ್ಯತೆಯನ್ನು ಸೂಚಿಸುತ್ತೆ. ಹಾಗಾಗಿ ಆಪ್ಷನ್ ನಾಲ್ಕು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಆರನೇ ಒಂದು ಪ್ರಶ್ನೆ, ಗವಿಮಠ, ಇಬ್ರಾಹಿಂ ರೋಜಾ ಮತ್ತು ಗೋಲಗುಮ್ಮಟಗಳಿಗೆ ಪ್ರಸಿದ್ಧವಾಗಿರುವ ವಿಜಯಪುರ ಜಿಲ್ಲೆಯು ಕರ್ನಾಟಕದ ಯಾವ ಭೌಗೋಳಿಕ ವಲಯಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. ಸೊ ಯಾವ ಭೌಗೋಳಿಕ ವಲಯಕ್ಕೆ ಸೇರಿದೆ ಹಾಗಾದರೆ ಏನೋ ವಿಜಯಪುರ ಜಿಲ್ಲೆ ಅಂತಕ್ಕಂಥದ್ದು? ಮಲೆನಾಡು, ಕರಾವಳಿ ಬಯಲುಸೀಮೆ, ಉತ್ತರ ಕರ್ನಾಟಕ ಬಯಲುಸೀಮೆ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ನಾಲ್ಕು ಉತ್ತರ ಕರ್ನಾಟಕ ಬಯಲುಸೀಮೆ. ವಿಜಯಪುರ ಜಿಲ್ಲೆ ಅಂತಕ್ಕಂಥದ್ದು ಕರ್ನಾಟಕದ ಉತ್ತರ ಭಾಗದಲ್ಲಿ ಇರುವಂಥದ್ದು. ಮತ್ತೆ ದಖನ್ ಪ್ರಸ್ಥಭೂಮಿಯ ಮಳೆ ಕಡಿಮೆ ಇರುವ ಪ್ರದೇಶವಾದ ಉತ್ತರ ಕರ್ನಾಟಕ ಬಯಲುಸೀಮೆಗೆ ಸೇರಿರುವಂಥದ್ದು. ಸೊ ಇಲ್ಲಿ ಕಪ್ಪು ಮಣ್ಣಿನ ಪ್ರದೇಶ ಹೆಚ್ಚು ಇರೋದ್ರಿಂದ ಸೊ ಇದು ವಿಜಯಪುರ ಅನ್ನೋದು ಉತ್ತರ ಕರ್ನಾಟಕದ ಬಯಲುಸೀಮೆಗೆ ಸೇರ್ಕೊಳ್ಳುವಂಥದ್ದು. ಮುಂದಿನ ಒಂದು ಪ್ರಶ್ನೆ, ದಕ್ಷಿಣ ಭಾರತದ ಮೊದಲ ವೈಮಾನಿಕ ತರಬೇತಿ ಶಾಲೆ ಸ್ಥಾಪನೆಯಾಗಿದ್ದು ಕರ್ನಾಟಕದ ಯಾವ ಸ್ಥಳದಲ್ಲಿ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಮೈಸೂರು, ಬೆಂಗಳೂರು, ಬೆಳಗಾವಿ, ಕಲಬುರಗಿ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು ಬೆಂಗಳೂರು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ದಕ್ಷಿಣ ಭಾರತದ ಮೊದಲ ವೈಮಾನಿಕ ತರಬೇತಿ ಶಾಲೆಯನ್ನು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಜೇಮ್ಶೆಡ್ಜಿ ನುಸಾರ್ವಾಂಜಿ ಅವರು ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡ್ತಾರೆ. ಇದು ಇವಾಗ ಏನು H A L Hindustan Aero Aeronautics Limited ಅವರ ಒಂದು ಇದರ ಒಂದು ಅಡಿಪಾಯಕ್ಕೆ ಕಾರಣ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಎರಡು ಬೆಂಗಳೂರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಎಂಟನೇ ಒಂದು ಪ್ರಶ್ನೆ, ಕಾವೇರಿ ನದಿಯ ಮೂಲವಾದ ತಲಕಾವೇರಿ ಯಾವ ಬೆಟ್ಟಗಳ ಶ್ರೇಣಿಯಲ್ಲಿ ನೆಲೆಗೊಂಡಿದೆ ಅಂತ ಕೇಳಿದ್ದಾರೆ. ಯಾವ ಬೆಟ್ಟಗಳ ಶ್ರೇಣಿಯಲ್ಲಿ ನೆಲೆಗೊಂಡಿದೆ ಹಾಗಾದ್ರೆ ಈ ಒಂದು ಕಾವೇರಿ ನದಿ ಅನ್ನೋದು? ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಬ್ರಹ್ಮಗಿರಿ ಶ್ರೇಣಿ, ನೀಲಗಿರಿ ಶ್ರೇಣಿ, ಬಾಬಾ ಬುಡನ್ಗಿರಿ ಶ್ರೇಣಿ, ಪಶ್ಚಿಮ ಘಟ್ಟಗಳ ಅನಾಮಲೈ ಶ್ರೇಣಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಎಸ್, ಆಯ್ಕೆ ಒಂದು ಬ್ರಹ್ಮಗಿರಿ ಶ್ರೇಣಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಕಾವೇರಿ ನದಿ ಏನಿದೆ ಕೊಡಗು ಜಿಲ್ಲೆಯ ತಲಕಾವೇರಿ ಅನ್ನುವಂತಹ ಒಂದು ಸ್ಥಳದಲ್ಲಿ ಉಗಮವಾಗುತ್ತೆ. ಈ ಸ್ಥಳ ಪಶ್ಚಿಮ ಘಟ್ಟಗಳ ಭಾಗವಾಗಿರುವಂತಹ ಬ್ರಹ್ಮಗಿರಿ ಶ್ರೇಣಿಯಲ್ಲಿ ನೆಲೆಗೊಂಡಿರುವಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಒಂದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಒಂಬತ್ತನೇ ಒಂದು ಪ್ರಶ್ನೆ, ಕದಂಬರ ರಾಜಧಾನಿಯಾದ ಬನವಾಸಿಯು ಇಂದಿನ ಯಾವ ನದಿಯ ದಡದಲ್ಲಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ನದಿ ದಡದಲ್ಲಿದೆ ಹಾಗಾದ್ರೆ ಇದು? ಆಯ್ಕೆಗಳು ನೋಡಿ, ಶರಾವತಿ, ವೇದಾವತಿ, ವರದಾ, ಕೃಷ್ಣಾ ನದಿ ಅಂತ ಇದೆ. ಸರಿಯಾಗಿರುವಂತಹ ಒಂದು ಉತ್ತರ ಆಪ್ಷನ್ ಮೂರು ವರದಾ ನದಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇಲ್ಲಿ ಕದಂಬರ ರಾಜಧಾನಿಯಾಗಿದ್ದಂತಹ ಬನವಾಸಿ, ಸೊ ಇವಾಗ ಇಂದಿನ ಒಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥದ್ದು, ಉತ್ತರ ಕನ್ನಡ ಜಿಲ್ಲೆ. ಆ ಬನವಾಸಿ ಏನಿದೆ ಅಲ್ಲ, ವರದಾ ನದಿಯ ದಡದಲ್ಲಿ ಇರುವಂಥದ್ದು. ಸೊ ವರದಾ ನದಿ ತುಂಗಭದ್ರಾ ನದಿಯ ಒಂದು ಉಪನದಿಯಾಗಿರುತ್ತೆ. ಹಾಗಾಗಿ ಆಪ್ಷನ್ ಮೂರು ವರದಾ ನದಿ ಅನ್ನೋದು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹತ್ತನೇ ಒಂದು ಪ್ರಶ್ನೆ, ಕನ್ನಡದ ಮೊದಲ ತ್ರಿವಿಕ್ರಮ ಪ್ರಶಸ್ತಿ ವಿಜೇತ ಲೇಖಕ ಯಾರು ಅಂತ ಕೇಳಿದ್ದಾರೆ. ಅಂದರೆ ಯಾರಿಗೆ ಮೊಟ್ಟ ಮೊದಲನೇ ಬಾರಿಗೆ ತ್ರಿವಿಕ್ರಮ ಪ್ರಶಸ್ತಿ ಸಿಕ್ಕಿರೋ ಅಂಥದ್ದು, ಯಾವ ಲೇಖಕರಿಗೆ ಕನ್ನಡದಲ್ಲಿ ಅಂತ. ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಇದೆ: Masti Venkatesh Iyengar, doctor you are Ananthamurthy, ಹಾಗೆಯೇ ಎ ಎನ್ ಮೂರ್ತಿರಾವ್, ಹಾಗೆಯೇ ದೇ ಜವರೇಗೌಡ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಆಯ್ಕೆ ಮೂರು ಎ ಎನ್ ಮೂರ್ತಿರಾವ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ತ್ರಿವಿಕ್ರಮ ಪ್ರಶಸ್ತಿ ಅಂದರೆ ಕರ್ನಾಟಕದ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೂರು ಬಾರಿ ಪಡೆದವರು. ಸೊ ಎ ಎನ್ ಮೂರ್ತಿರಾವ್ ಅನಕೃ ಕನ್ನಡ ಸಾಹಿತ್ಯದಲ್ಲಿ ವಿಮರ್ಶೆ ಆಗಿರ್ಬೋದು, ಪ್ರಬಂಧ ಆಗಿರ್ಬೋದು, ನಾಟಕ ಪ್ರಪ ಪ್ರಕಾರಗಳಲ್ಲಿ ಮೂರು ಬಾರಿ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಕನ್ನಡಿಗರು. ಹಾಗಾಗಿ ಆಪ್ಷನ್ ಮೂರು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ ನೋಡಿ ಇಲ್ಲಿ, ಕರ್ನಾಟಕ ಉತ್ತರ ಕರ್ನಾಟಕದ ಯಾವ ಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ಬಂಡಾಯವೆದ್ದ ಅಂತಿಮ ಕನ್ನಡ ರಾಜಮನೆತನದ ಆಳ್ವಿಕೆ ಕೊನೆಗೊಂಡಿತು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಇಲ್ಲಿ ಕಿತ್ತೂರು, ಸುರಪುರ, ಸಂಡೂರು ಮತ್ತೆ ನರಗುಂದ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು ಸುರಪುರ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಸಾವಿರದ ಎಂಟುನೂರ ಐವತ್ತ ಎಂಟರವರೆಗೆ ಕೂಡ ಸುರಪುರದ ವೆಂಕಟಪ್ಪ ನಾಯಕ ಏನಿದ್ದಾರೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಿರ್ತಾನೆ. ಸಾವಿರದ ಎಂಟುನೂರ ಐವತ್ತ ಏಳರ ಒಂದು ದಂಗೆ ಉತ್ತರ ಕರ್ನಾಟಕದ ಸಂಡೂರಿನಲ್ಲಿ ವೆಂಕಟಪ್ಪ ನಾಯಕನ ಬಂಡಾಯವೇ ಬ್ರಿಟಿಷರ ವಿರುದ್ಧ ಕೊನೆಯ ಒಂದು ಬಂಡಾಯ ಆಗಿರುತ್ತೆ. ಇದು ಬ್ರಿಟಿಷರ ವಶವಾದಂತಹ ಒಂದು ಕೊನೆಯ ರಾಜಮನೆತನ ಕೂಡ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಎರಡು ಸುರಪುರ ದಂಗೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಬೌದ್ಧ ಕೇಂದ್ರಗಳು ಮತ್ತು ವಿಹಾರಗಳು ಕಂಡುಬಂದ ಪ್ರಮುಖ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ: ಗುಲ್ಬರ್ಗ ಅಂದರೆ ಕಲಬುರಗಿ, ಸನ್ನತಿ, ಬಾದಾಮಿ ಮತ್ತು ಹೊಸಪೇಟೆ ಅಂತ. ಸರಿಯಾದ ಆನ್ಸರ್ ಏನಿರ್ಬೋದು ಈ ಒಂದು ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು ಸನ್ನತಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಸನ್ನತಿ ಇದು ಕಲಬುರಗಿ ಜಿಲ್ಲೆಯಲ್ಲೇ ಬರುತ್ತೆ. ಸನ್ನತಿಯಲ್ಲಿ ಕರ್ನಾಟಕ ಸನ್ನತಿ ಅಂತಕ್ಕಂತಹ ಒಂದು ಜಾಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೌದ್ಧ ಸ್ತೂಪಗಳಾಗಿರ್ಬೋದು, ವಿಹಾರಗಳು ಮತ್ತು ಶಾಸನಗಳನ್ನು, ಅಶೋಕನ ಶಿಲಾಶಾಸನಗಳನ್ನ ಹೊಂದಿರತಕ್ಕಂತಹ ಒಂದು ಪ್ರಮುಖ ಸ್ಥಳ. ಇದನ್ನ ಬೌದ್ಧರ ಪುಣ್ಯಕ್ಷೇತ್ರ ಅಂತಲೂ ಕೂಡ ಕರೀತಾರೆ ಸನ್ನತಿಯನ್ನ. ಹಾಗಾಗಿ ಆಪ್ಷನ್ ಎರಡು ಈ ಒಂದು ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ.